ಕುಸುಮೆ ಹೂವ ಸಂದ ಕುರಿಯಾಟ ಗಾಡ ಮರಿಸಂದೋ. ಕುರಿಯಾಟ ಗಾಡ ಮರಿಸಂದ ರಂಗಯ್ಯ ಮರಿಗುದುರೆ ಸಂದ ಕುಣಸಾಕೋ. ಇದು ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ. ತಾಸಿನಾಗಿ ದೊಡ್ಡ ಸುತ್ತ ರೋಷದಲ್ಲಿ ಮೀಸ ತಿರುಗಿ ತಾಸುದಲ್ಲಿ ಸಮ್ರಾಟ ನೆಂದು ಬೆಸುವೆ ಕೊಂಡಾಟ ತಂದೆ. ಸಣ್ಣ ಮಲ್ಲಿಗೆ, ಸಣ್ಣ ಮಲ್ಲಿಗೆ, ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ, ತುಂಡು ಮಲ್ಲಿಗೆ ಮೇಲು ಕಟ್ಟಿ, ಕೊಡ್ಕೊಟ್ಟೆ ತಾಯ ಕಟ್ಟಿ, ಬಡವಳ್ಳಯ್ಯ ಮುಡಿಯ ಕಟ್ಟಿ, ಅಕ್ಕಬಾ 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 ಬರುವನ, ಚಂದ್ರಪ್ಪನ ತಂಗಿ ಬಾರ ಕರೆದು ಬರುವನ. ಅಲ್ಲಲ್ಲಲ್ಲ, ಅಕ್ಕಬಾ ಬರುವನ, ಚಂದ್ರಪ್ಪನ ತಂಗಿ ಬಾರ ಕರೆದು ಬರುವನ.
ಹುಯ್ಯೋ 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 ಹುಯ್ಯೋ.
ಇದು ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ.
ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ.
ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನ.
ಸಮ್ಮೇಳನ ಹಾಗೇನೆ ರಾಷ್ಟ್ರ ಹಾಗೂ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರನ್ನ ಇದೀಗ ವೇದಿಕೆಗೆ ಬಹಳ ಪ್ರೀತಿಯಿಂದ ಬರ್ಮಾಡಿಕೊಳ್ಳುವಂತಹ ಸಮಯ. ಈ ಒಂದು ಸಂಘ ಸಂಸ್ಥೆಗಳ ಒಕ್ಕೂಟದ ಗೌರವಾಧ್ಯಕ್ಷರು, ಗೌರವ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ವೇದಿಕೆಗೆ ಬಹಳ ಪ್ರೀತಿಯಿಂದ ಬರಮಾಡಿಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್ತು, ಸನ್ಮಾನ್ಯ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರು ವೇದಿಕೆಗೆ ಬರಬೇಕು. ತಮ್ಮೆಲ್ಲರ ಜೋರು ಚಪ್ಪಾಳಿಯೊಂದಿಗೆ ಪ್ರೀತಿಯಿಂದ ನಾವು ಬರ್ಮಾ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ರುಚಿಗಳ ಬೀಡೆ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಬರಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಅಧ್ಯಕ್ಷರು, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು.
ಯುವ ಪ್ರಶಸ್ತಿ ಪ್ರದಾನ ಸಮಾರಂಭ ಈ ಕಾರ್ಯಕ್ರಮ ಇಲ್ಲಿ ನಾವು ಹಮ್ಮಿಕೊಂಡಿದ್ದು, ಈ ಸಮಾರಂಭವನ್ನ, ಈ ಸಮ್ಮೇಳನವನ್ನ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವಂತ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳು, ಕರ್ನಾಟಕದ ರಾಜಕಾರಣದ ಇತಿಹಾಸದಲ್ಲಿ ಸರಳತೆಗೆ ಮತ್ತು ಇಡೀ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ತಮ್ಮದೇ ಆದ ವಿಶಿಷ್ಟವಾದ ಹೆಸರನ್ನು ಮಾಡಿರುವಂತ, ಕಳೆದ 5 ದಶಕಗಳ ಕಾಲ ವಿಧಾನ ಪರಿಷತ್ತಿಗೆ 8 ಅವಧಿಗಳ ಕಾಲ ನಿರಂತರವಾಗಿ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಆಗುವ ಮೂಲಕ 45 ವರ್ಷಗಳ ಸುದೀರ್ಘ ರಾಜಕೀಯ ಇತಿಹಾಸದಲ್ಲಿ ಎಲ್ರಿಗೂ ಮಾದರಿಯಾಗಿ ನಿಲ್ಬಲ್ಲಂತ ವ್ಯಕ್ತಿತ್ವವನ್ನು ಹೊಂದಿರುವಂತ, ನಮ್ಮ ನಾಡಿನ ಇಡೀ ರಾಜಕಾರಣದ ಎಲ್ಲ ಸ್ತರದ ರಾಜಕಾರಣಿಗಳಿಗೆ ಸ್ಫೂರ್ತಿಯಾಗಿರುವಂತ ಮಾನ್ಯ ವಿಧಾನ ಪರಿಷತ್ತಿನ ಸಭಾಪತಿಗಳು, ಈ ಸಮಾರಂಭದ ಉದ್ಘಾಟಕರು, ಈ ಸಮಾರಂಭದ ಕಳಶಪ್ರಾಯವೂ ಆಗಿರುವ ಸನ್ಮಾನ್ಯ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿ ಸರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಈ ಸಮಾರಂಭಕ್ಕೆ ನಾನು ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ಸ್ವಾಗತವನ್ನು ಬಯಸ್ತೇನೆ. ಇಡೀ ಸಮಾರಂಭದ ಯಶಸ್ವಿಗೆ ನಮ್ಮ ಪಣೀಂದ್ರ ಅವರು, ಶಿವಕುಮಾರ್ ಅವರು, Sonare ಅವರ ಜೊತೆಗೆ ದುಡಿದಂತ ಎಲ್ಲ ಕೈಗಳಿಗೆ ವಂದಿಸಿ ನನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮ.
ಸ್ವಾಮಿ ವಿವೇಕಾನಂದರು ಅವರ ಭಾವಚಿತ್ರಕ್ಕೆ ಇದೀಗ ಪುಷ್ಪನಮನ. ಅಂತಹ ಸ್ವಾಮಿ ವಿವೇಕಾನಂದರು ಅವರ ಭಾವಚಿತ್ರಕ್ಕೆ ಇದೀಗ ಪುಷ್ಪನಮನ. ಕರ್ನಾಟಕ ಯುವ ಸಂಘ ಜೊತೆಗೂಡಿ ನೆರೆದಂತಹ ಎಲ್ಲ ಅತಿಥಿ ಗಣ್ಯರು ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡುತ್ತಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಎಲ್ಲ ಅತಿಥಿ ಗಣ್ಯರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸುವಂತಹ ಸಮಯ.
दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं सन्ध्यादीपन।
ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನೆರೆದಂತಹ ಎಲ್ಲ ಅತಿಥಿ ಗಣ್ಯರಿಗೆ ನಾವು ವಂದನೆಗಳು, ಅಭಿವಂದನೆಗಳನ್ನ ಸಲ್ಲಿಸೋಣ.
रवेरस्तं समारभ्य यावत् सूर्योदयो, रवेरस्तं समारभ्य यावत् सूर्योदयो भवेत्। यस्य दृष्टिर्गृहे दीपं तस्य
ಇದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ
ಯುವ ಸಂಸ್ಥೆಗಳ ಒಕ್ಕೂಟದ ಅಡಿಯಲ್ಲಿ ನಡೆಯುತ್ತಿರುವಂಥ ಯುವ ಸಮ್ಮೇಳನ. ಈ ಸಮ್ಮೇಳನದಲ್ಲಿ ಭಾಗವಹಿಸಿ ನಮ್ಮ ವೇದಿಕೆ ಮೇಲೆ ಆಸೀನರಾದಂಥ ವಿಜಯಕುಮಾರ್ ಸೋನಾರ್, ಅಧ್ಯಕ್ಷತೆ ವಹಿಸಿದಂಥ ವಿಜಯ ಸೋನಾರ್ರೆ, ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರೇ, ಸ್ನೇಹಿತರು ಆತ್ಮೀಯರಂಥ ಸೋಮಶೇಖರ್ ಅವರೇ, ಚೇತನ್ ಆರ್ ಅವರೇ, ರಾಮೋಜಿ ಗೌಡ್ರೆ, ಶ್ರೀಮತಿ ರೋಶಿನಿ ಗೌಡ ಅವರೇ, ವೇದಿಕೆ ಮೇಲೆ ಆಸೀನರಂಥ ಇತರ ಗಣ್ಯಮಾನ್ಯರೇ, ನೆರೆದಂಥ ಎಲ್ಲ ಬಂಧುಗಳೇ, ಇವತ್ತಿನ ಯುವಕರು ನಾಳೆಯ ರಾಷ್ಟ್ರ ನಿರ್ಮಾಣಕರು ಅನ್ನುವಂಥ ಮಾತನ್ನು ನಾವು ಕೇಳಿ
ಸನ್ಮಾನ್ಯ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರಿಗೆ ಮತ್ತೊಮ್ಮೆ ಅಭಿನಂದನಾಪೂರ್ವಕ ವಂದನೆಗಳು, ಅಭಿವಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ನಮ್ಮ ಪ್ರೀತಿಯ ಗೌರವವನ್ನು ಸಲ್ಲಿಸುವ ಗೌರವಿಸಿ ಅಭಿನಂದಿಸಬೇಕು. ಈ ಒಂದು ವಿವೇಕಾನಂದರ ಕಂಚಿನ ಪುತ್ಥಳಿಯನ್ನ ಬಹಳ ಪ್ರೀತಿಯಿಂದ ನೀಡಿ ಅಭಿನಂದಿಸ್ತಾ ಇದ್ದಾರೆ. ಇದು ಯುವ ಸಮ್ಮೇಳನದಲ್ಲಿ ಅವರು ನಮಗೆ ಉದ್ಘಾಟಕರಾಗಿ ಬಂದಂತಹ ಶುಭ ಗಳಿಗೆಗೆ ಕಾರ್ಯಕ್ರಮಕ್ಕೆ ಬಂದು ಶುಭವನ್ನ ಹರಸಿ ಜೊತೆಗೆ ಬಹಳಷ್ಟು ಸಂತೋಷವಾಗಿದೆ.
ಯುವ ಸಮ್ಮೇಳನ ಅಂತಂದ್ರೆ ಆ ನಿಮ್ಮ ಧ್ವನಿಯಲ್ಲಿ ಆ ಶಕ್ತಿ ಅಡಗಿರಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿವೇಕಾನಂದರ ಇವತ್ತು ಆ ಒಂದು ಫೋಟೋಗೆ ಇವತ್ತು ಹೂ ಹಾಕಿ ದೀಪವನ್ನ ಬೆಳಗಿ ಇವತ್ತು ಸಭಾಪತಿಗಳ ಮೊದಲನೇ ಬಾರಿಗೆ ಅವರ ಭಾಷಣವನ್ನ ನಾನು ವೇದಿಕೆ ಮೇಲೆ ಕೇಳಿದ್ದು ನನಗೆ ತುಂಬಾ ಖುಷಿಯಾಗಿದ್ದು, ಹೆಮ್ಮೆ ಅಂತಂದ್ರೆ ನಾವೆಲ್ಲ ಸಾಮಾನ್ಯ ಮಕ್ಕಳು. ಮತ್ತೆ ದೊಡ್ಡವರೆಲ್ಲ ಹೆಂಗ್ ಗೊತ್ತಾ, ಎಲ್ರೂ ಹೋರಾಟ ಮಾಡೋದಿಲ್ಲ ಬೀದಿಗಿಳಿದು. ಲೀಡರ್ಗಳು ಮುಂದೆ ಬರ್ತಾರೆ, ಹಾರ ಹಾಕಿಸ್ಕೊತಾರೆ, ಚಪ್ಪಾಳೆ ತಟ್ಸ್ಕೊತಾರೆ, ಮನೆಗೆ ಹೋಗ್ತಾರೆ, ದುಡ್ಡು ಗಿಡ್ ಕೊಟ್ರೆ ತಗೊಂಡೋಗಿ ಬೀರಲ್ಲಿ ಇಟ್ಕೋತಾರೆ. ಆದ್ರೆ ಯುವಶಕ್ತಿನೇ ಟೇಬಲ್ ಹಾಕೋದು, ಬೆಂಚ್ ಹಾಕೋದು, ಮನೆ ಮನೆಗೆ ಹೋಗೋದು, ಜನರನ್ನ ಕನ್ವಿನ್ಸ್ ಮಾಡೋದು, ಇಂಥವ್ರಿಗೆ ಓಟ್ ಹಾಕಿ ಅಂತ ಹೇಳೋದು. ಆ ಅದನ್ನೇ ಹೇಳ್ತಾ ಇರೋದು, ಯುವಶಕ್ತಿ ಮನಸ್ಸು ಮಾಡಿದ್ರೆ ಈ ದೇಶವನ್ನ ಕಟ್ಟಬಹುದು.
ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವ ಕವಿವಾಣಿಯನ್ನ ಸ್ಮರಿಸ್ಕೊಳ್ತಾ, DVಜಿಯವರ ಈ ಕವನದ ಆಶಯವೇ ಯುವಜನಾಂಗದ ಆಶಯ ಆಗಬೇಕು. ಹುಲ್ಲಾಗಬೇಕು ಎಲ್ಲಿ? ಬೆಟ್ಟದಡಿಯಲ್ಲಿ ಹುಲ್ಲಾಗಬೇಕು. ಬೆಟ್ಟದಡಿಯಲ್ಲಿ ಹುಲ್ಲಾದರೆ ಅಲ್ಲಿ ಹಾದು ಹೋಗುವ ಒಂದು ಗೋವಿಗೋ ಪ್ರಾಣಿಗೋ ಆ ಹುಲ್ಲು ಆಹಾರವಾಗುತ್ತೆ.
ಕರ್ನಾಟಕ ಯುವ ಸಂಘ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ಯುವಜನರ ನಡಿಗೆ ರಾಷ್ಟ್ರೀಯತೆಯ ಕಡೆಗೆ ಯುವ ಸಮ್ಮೇಳನ ಮತ್ತು ರಾಷ್ಟ್ರ ಹಾಗೂ ರಾಜ್ಯ ಯುವ ಪ್ರಶಸ್ತಿ ಪ್ರದಾನ ಸಮಾರಂಭ ಇಲ್ಲಿ ಆಯೋಜಿಸಲಾಗಿದೆ. ಆಯೋಜಕರೆಲ್ಲರಿಗೂ ಅಭಿನಂದನೆ ಮತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಇಂದಿನ ಯುವಕರೇ ನಮ್ಮ ನಾಡಿನ ನಾಳಿನ ನಾಗರಿಕರು. ಯುವ ಶಕ್ತಿ ಅಣುಶಕ್ತಿ ಇದ್ದಾಗೆ ಯುವಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾಗಿದ್ದು ಮಾಡಲಿಕ್ಕೆ ಸಾಧ್ಯ ಇದೆ. ಏನೇ ಪರಿವರ್ತನೆ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಅದೆಲ್ಲ ಯುವಕರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ.
ಒಂದು ಪುಟ್ಟ ಹಳ್ಳಿಯನ್ನ ಬಂದಂತಹ ಡಾಕ್ಟರ್ ನಾಗಲಕ್ಷ್ಮಿ ಅವರು ಸಾಕಷ್ಟು ಸೌಕರ್ಯಗಳ ಕುರಿತು ತಿಳಿಸ್ಕೊಟ್ರು. ಮಾತ್ರವಲ್ಲ, ಜೀವನದಲ್ಲಿ ನೀವು ಸಾಕಷ್ಟು ಕಲಿಯಬೇಕಿದೆ, ಪ್ರಶ್ನೆ ಮಾಡೋದನ್ನ ಕಲೀರಿ. ಅಲ್ಲದೆ ಜೀವನದಲ್ಲಿ ನೀವು ಪ್ರಶ್ನೆ ಮಾಡೋದನ್ನ ಕಲಿತ್ರೆ ನಿಮಗೆ ಜೀವನದುದ್ದಕ್ಕೂ ಉತ್ತರ ಸಿಗುತ್ತಾ ಹೋಗುತ್ತೆ. ಮಾತ್ರವಲ್ಲ, ನಮ್ಮಲ್ಲಿ ಇರುವಂತಹ ಎಲ್ಲ ಸವಲತ್ತುಗಳನ್ನು ತಾವೆಲ್ಲರೂ ಕೂಡ ಸದ್ಬಳಕೆ ಮಾಡಿಕೊಳ್ಳಿ ಅನ್ನುವಂತಹ ಒಂದು ಕಿವಿಮಾತನ್ನ ತಿಳಿಸಿಕೊಟ್ಟಂತಹ ಡಾಕ್ಟರ್ ನಾಗಲಕ್ಷ್ಮಿ ಆರ್ ಚೌಧರಿ ಅವರಿಗೂ ಕೂಡ ಯುವ ಸಮ್ಮೇಳನ ಕಾರ್ಯಕ್ರಮದ ಕುರಿತಾಗಿ ಅವರಿಗೆ ಅಭಿನಂದನೆ ವಂದನೆ ವಿಚಾರಗಳನ್ನ ತಿಳಿಸಿಕೊಟ್ರು. ರಾಷ್ಟ್ರ ಪ್ರಜ್ಞೆಯ ಬಗ್ಗೆ ಯುವ ಶಕ್ತಿ ತಲೆ ಎತ್ತಬೇಕು, ಅದರ ಕುರಿತು ಮಾತನಾಡಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ನಾವೆಲ್ಲರೂ ಮೊದಲು ಮಾನವರಾಗಬೇಕು ಅನ್ನುವಂತಹ ಒಂದು
ನಾವೆಲ್ಲರೂ ಕೂಡ ಭಾರತದಲ್ಲಿ ಯುವಕರು ಅಂತ ಅಂದ್ರೆ ಮೊದಲನೇದಾಗಿ ನೆನೆಯೋದು ಸ್ವಾಮಿ ವಿವೇಕಾನಂದರನ್ನ. ಸ್ವಾಮಿ ವಿವೇಕಾನಂದರಿಗೆ ನಾವು ಇದೀಗ ತಾನೇ ಪುಷ್ಪಾರ್ಚನೆಯನ್ನ ಮಾಡಿ ಅವರು ನಮಗೆ ಕೊಟ್ಟಂತ ಕೆಲವು ಸಾಕಷ್ಟು ಯುವಜನರಿಗೆ ಸ್ಫೂರ್ತಿದಾಯಕವಾದಂಥ ಮಾತುಗಳನ್ನ ಹೇಳಿದ್ದಾರೆ ಮತ್ತು ಮಾತುಗಳನ್ನ ಅಷ್ಟೇ ಹೇಳಿಲ್ಲ, ಅವರು ಹೇಳ್ದಂಗೆ ನಡ್ಕೊಂಡು ಹೋಗಿದ್ದಾರೆ.
ನಾನೇನಾದ್ರೂ ಸರ್ಕಾರಿ ನೌಕರಿಯಲ್ಲಿ ಇರ್ಲಿಲ್ಲ ಅಂತಂದ್ರೆ ನಾನು ನಿಮ್ ಜೊತೆ ಇರ್ತಿದ್ದೆ ಅಂತ. ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆಯಿಂದನೂ ಕೂಡ ಯುವ ಅಂತಕ್ಕಂಥ ಮಾತು ಇದೆಯಲ್ಲ, ಅದ್ ನಂಗೆ ತುಂಬಾ ಅಂದ್ರೆ ಯಾಕೆ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಮತ್ತೆ ಬೇರೆ ಯಾರ ಹತ್ರನೂ ಇರೋಕ್ ಸಾಧ್ಯ ಇಲ್ಲ.
ಇದ್ದೇವೆ. ಅಧ್ಯಕ್ಷರು, ಕರ್ನಾಟಕ ಜಾನಪದ ಅಕಾಡೆಮಿ, ಬೆಂಗಳೂರು. ಇವರಿಗೆ ಮತ್ತೊಮ್ಮೆ ನಾವು ಅದು ಸೋಲು ಎಂದು ನಾವು ಸ್ವೀಕರಿಸಬಾರದು ಅನ್ನುವಂತಹ ಸಾಲನ್ನ ವಿವೇಕಾನಂದರು ತಿಳಿಸಿದ್ರು. ಅದೇ ಸಾಲನ್ನ ಇಟ್ಕೊಂಡು ಇವರು ತಮ್ಮ ಮಾತನ್ನ ಆರಂಭ ಶ್ರೀಯುತರಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ನಂತರದಲ್ಲಿ ಸಮಾರೋಪದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭವೂ ಕೂಡ ನಿಮಗಳ ಸಮ್ಮುಖದಲ್ಲಿ ನಡೆಯಲಿದೆ. ಇವರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಎಲ್ಲರೂ ಬಹಳ ಪ್ರೀತಿಯಿಂದ ಕುಂತಿದ್ರಿ. ನಿಜವಾಗ್ಲೂ ಇವತ್ತು ಸಭಾಪತಿಗಳು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ ಬಂದು ನಿಮ್ಗೆ ಒಳ್ಳೆ ರೀತಿಯಿಂದ ಸಂದೇಶ ನೀಡಿದ್ದಕ್ಕಾಗಿ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಾನ್ಯರಿಗೆ ನಾನು ಒಕ್ಕೂಟದ ಪರವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ.
ಎಲ್ಲರೂ NSS volunteers ಊಟ ಮುಗಿಸಿ ನಂತರ ಆಸೀನರಾಗಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ.
ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕ ಬಾರಕ್ಕು ಬರುವನ ಗುಂಜಪ್ಪನ ತಂಗಿ ಬಾರ ಕರೆದು ಬರುವನ. ತಾಸಿನಾಗಿ ದೊಡ್ಡ ಸುತ್ತ ರೋಷದಲ್ಲಿ.